ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ನಾನು ಇವತ್ತು ದೇವರಿಗೆ ಆರತಿ ಎತ್ತೋದಕ್ಕೆ ಒಂದು ಸುಂದರವಾದ ಸಿಂಪಲ್ಲಾಗಿ ಒಂದು ಅರಿಶಿನ ಕುಂಕುಮ ಜಾಸ್ತಿ ಬಳಸದೆ ಹೇಗೆ ಒಂದು ಆರತಿ ತಟ್ಟೆನ ರೆಡಿ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗಿಂತ ಮುಂಚಿತವಾಗಿ ನೋಟಿಫಿಕೇಷನ್ ಬಂದ ಕೂಡಲೇ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಆರತಿ ತಟ್ಟೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲೊಂದು ಪ್ಲೇಟ್ ಇಟ್ಕೊಂಡಿದ್ದೀನಿ, ಸ್ಟೀಲ್ ಪ್ಲೇಟು, ಮತ್ತು ಒಂದು ಇಯರ್ ಬಡ್ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಪ್ಲೇಟಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ಮತ್ತು ಅರಿಶಿನ ಕುಂಕುಮ ಎರಡೂ ತೊಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಏನೇನು ಐಟಮ್ಸ್ ಬೇಕು ಅಂತ ನೋಡಾಯ್ತಲ್ವ. ಇವಾಗ ಆರತಿ ತಟ್ಟೆನ ಹೇಗೆ ಬರಿಬೋದು ಅಂತ ನೋಡಿಬಿಡೋಣ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಈ ಪ್ಲೇಟಲ್ಲಿ ಒಂದು ಚಮಚ ಆಗೋಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕುಂಕುಮ ಮತ್ತು ಸ್ವಲ್ಪ ಅರಿಶಿಣನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೆಕ್ಸ್ಟು ಪ್ಲೇಟ್ ತೊಗೊಂಡು ನಾನಿಲ್ಲಿ ನಿಮಗೆ ಯಾವ ಡಿಸೈನ್ ಬೇಕು ಅದನ್ನು ಹೀಗೆ ಡ್ರಾ ಮಾಡ್ಕೋಬೋದು. ನಾನಿಲ್ಲೊಂದು ಫ್ಲವರ್ ಡಿಸೈನ್ ಬಿಡಿಸ್ತಾ ಇದ್ದೀನಿ ಸಿಂಪಲ್ಲಾಗಿ. ಒಂದು ಸಲ ನೀಟಾಗಿ ಹೀಗೆ ಮಿಕ್ಸ್ ಮಾಡ್ಕೋತಾ ನೀವು ನೋಡಿ ಇಯರ್ಬಡ್ಡಲ್ಲಿ ಡ್ರಾ ಮಾಡಬೇಕು. ಹೀಗೆ ಹೀಗೆ ಒಳಗಡೆನೂ ಒಂದೊಂದು ಡಾಟ್ ಇಡ್ತಾ ಇದ್ದೀನಿ.
ನೆಕ್ಸ್ಟ್ ಇಲ್ಲೂ ಸಹಿತ ನೋಡಿ ಹೀಗೆ ಹೀಗೆ ಡ್ರಾ ಮಾಡಿಕೊಂಡೆ. ಮತ್ತು ಇಲ್ಲೂ ಹೀಗೆ ಮಧ್ಯ ಮಧ್ಯ ಸೆಂಟರಲ್ಲಿ ನೋಡಿ ಹೀಗೆ ಡಾಟ್ ಇಟ್ಕೋತಾ ಇದ್ದೀನಿ. ನೋಡಿ ಹೀಗೆ ಇಷ್ಟ ಆಯ್ತಲ್ವ. ಈಗ ನೋಡಿ ಫ್ರೆಂಡ್ಸ್, ಇವಾಗ ಈ ಪೇಪರ್ ಮೇಲೆ ನಾನು ಅರಿಶಿಣ ಮತ್ತು ಕುಂಕುಮ ಎರಡನ್ನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಕುಂಕುಮ ಒಂದೇ ಹಾಕೋದಾದರೂ ಹಾಕ್ಬೋದು, ಇಲ್ಲ ಅರಿಶಿಣ ಒಂದೇ ಹಾಕೋದಾದರೂ ಹಾಕ್ಬೋದು. ನಾನಿಲ್ಲಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ ಇವಾಗ ಡಿಸೈನ್ ಡ್ರಾ ಮಾಡಿರೋ ಪ್ಲೇಟ್ ತೊಗೊಂಡಿದ್ದೀನಿ. ಇದ್ರ ಮೇಲ್ಗಡೆ ಹೀಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ದಪ್ಪಗೆ ಹಾಕಬೇಕು.
ನೆಕ್ಸ್ಟು ನೋಡಿ, ಹೀಗೆ ಎಲ್ಲ ಕಡೆ ಚೆನ್ನಾಗಿ ಹೀಗೆ ಟರ್ನ್ ಮಾಡ್ತಾ ಹೋಗಿ. ನೆಕ್ಸ್ಟು ಹೀಗೆ ಅಕಸ್ಮಾತ್ ನಿಮಗೆಲ್ಲ ಎಲ್ಲರೂ ಗ್ಯಾಪ್ ಬಂದಿಲ್ಲ ಅಂತ ಅನಿಸಿದರೆ ಸಲ ಹೀಗೆ ನೀಟಾಗಿ ಮಾಡಿಕೊಂಡ್ರೆ ಆಯಿತು. ಎಣ್ಣೆ ಒಂದೊಂದು ಸಾರಿ ಬಸ್ದಿರೋ ಚಾನ್ಸ್ ಇರತ್ತಲ್ಲ, ಅದಕ್ಕಾಗಿ ಹೀಗಾಗಿರತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಆರತಿ ತಟ್ಟೆ ರೆಡಿಯಾಗಿದೆ. ನೋಡಿ, ಅರಿಶಿನ ಕುಂಕುಮ ಎರಡೂ ಮಿಕ್ಸ್ ಮಾಡಿದ್ದೀನಿ. ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಅಂದರೆ ನಾವಿಲ್ಲಿ ಡಿಸೈನ್ ಮಾತ್ರ ಬಿಡಿಸ್ಕೊಂಡಿದ್ವಲ್ಲ, ಆ ಡಿಸೈನ್ಗೆ ಮಾತ್ರ, ಅಂದರೆ ಅರಿಶಿನ ಕುಂಕುಮ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿ ಡಿಸೈನ್ ಬಿಡಿಸ್ಕೊಂಡಿದ್ರಿಂದ ಆ ಪಾರ್ಟಿಗೆ ಮಾತ್ರ ಎಕ್ಸ್ಟ್ರಾ ಮೇಲಿಂದ ಹಾಕಿರೋ ಅರಿಶಿನ ಕುಂಕುಮ ಚೆನ್ನಾಗಿ ಅಂಟ್ಕೊಂಡಿದೆ. ಬೇರೆ ಎಲ್ಲ ಜಾಗದಲ್ಲೂ ಹಾಗೆ ಇದೆ ನೋಡಿ. ಅಂದರೆ ಬೇರೆ ಎಲ್ಲೂ ನಾವು ಎಣ್ಣೆ ಡಿಸೈನ್ ಹಾಕಿ ಡ್ರಾ ಮಾಡಿಲ್ವಲ್ಲ, ಅದಕ್ಕೋಸ್ಕರ ಎಲ್ಲೆಲ್ಲಿ ಡಿಸೈನ್ ಡ್ರಾ ಮಾಡಿರ್ತೀವೋ ಅಲ್ಲಿ ಮಾತ್ರ ಅರಿಶಿನ ಕುಂಕುಮ ಅಂಟ್ಕೊಳ್ಳುತ್ತೆ. ಇದೇ ರೀತಿ ನಿಮಗೆ ಬೇಕಾಗಿರೋ ಡಿಸೈನ್ನ ನೀವು ಡ್ರಾ ಮಾಡ್ಕೋಬೋದು. ನಾನಿಲ್ಲಿ ಒಂದು ಡಿಸೈನ್ ಅಷ್ಟೇ ತೋರಿಸಿದೆ, ನಿಮಗೆ ಇಷ್ಟ ಆಗಿರೋ ಡಿಸೈನೆಲ್ಲ ನೀವು ಡ್ರಾ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಅರಿಶಿನ ಕುಂಕುಮ ಎರಡೂ ಕಡಿಮೆ ಸಾಕಾಗತ್ತೆ, ಮತ್ತು ಒಂದು ಹೊಸ ರೀತಿಯ ಆರತಿ ತಟ್ಟೆ ರೆಡಿ ಮಾಡ್ಕೊಂಡಾಗೂ ಆಗತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಇದೊಂದು ಹೊಸ ರೀತಿಯ ಆರತಿ ತಟ್ಟೆ ಬರೆಯೋ ವಿಧಾನ ಗೊತ್ತಾಗತ್ತೆ. ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.